ತ್ರಿಕೋನಮಿತಿ ಪ್ರಸ್ತಾವನೆ ಪಾಠದ ಎಂಟು ಪಾಯಿಂಟ್ ಒಂದು ಅಭ್ಯಾಸ ಎಂಟು ಪಾಯಿಂಟ್ ಒಂದನ್ನು ಡಿಸ್ಕಸ್ ಮಾಡಿದ್ದೆ. ಅದರ ಮುಂದುವರೆದ ಭಾಗವನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತಾ ಇದ್ದೀನಿ. ನನ್ನ ವೀಡಿಯೋಸ್ ನನ್ನ ಚಾನಲ್ನ ವೀಡಿಯೋಸ್ನ ನೋಡೋದ್ರ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕಾನ್ಸೆಪ್ಟನ್ನ ಡಿಸ್ಕಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಡಿಸ್ಕಸ್ ಮಾಡಿದ್ದೆ. ಅದರ ಮುಂದುವರಿದ ಭಾಗನ ಈ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದರಲ್ಲಿ ಎಂಟನೇ ಪ್ರಶ್ನೆ ನೋಡೋಣ. ಎಂಟನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಎಂಟನೇ ಪ್ರಶ್ನೆಯಲ್ಲಿ ಎನ್ ಮೂರು ಕಾಟ್ ಎ ಈಕ್ವಲ್ ಟು ನಾಲ್ಕು ಕೊಟ್ಟಿದ್ದಾರೆ. ಆದರೆ ಒಂದು minus tan square A divided by ಒಂದು plus tan square A equal to cos square A minus sine square A ಆಗಿದೆ, ಎ ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಅಂದರೆ ನಾವು ಮೂರು ಕಾಟ್ ಎನ ಈಕ್ವಲ್ ಟು ನಾಲ್ಕು ಅಂತ ಬಳಸ್ಕೊಂಡು ಇದನ್ನು ಒಂದು minus tan square A divided by ಒಂದು plus tan square A equal to cos square A minus sine square A ಅಂತ ಪ್ರೂವ್ ಮಾಡಬೇಕಾಗಿದೆ. ಇವಾಗ ನಾವು ಅವ್ರು ಏನು ಕೊಟ್ಟಿದ್ದಾರೆ ಅಂತ ಫಸ್ಟ್ ಬರ್ಕೊಳ್ಳೋಣ. ಅಲ್ಲಿ ಏನು ಮೂರು ಮೂರು cot A equal to four ಅಂತ ಕೊಟ್ಟಿದ್ದಾರೆ. ಅಂದರೆ ನಮಗೆ ಕಾಟ್ ಎ ಅಂತ ಹೇಳಿದ್ರೆ ನಾಲ್ಕು ಬೈ ಮೂರು ಆಯಿತು. ಅಂದರೆ ಈ ಮೂರನ್ನು ಓರೆ ಗುಣಾಕಾರ ಮಾಡಿಕೊಂಡ್ರೆ ನಮಗೆ ನಾಲ್ಕು ಬೈ ಮೂರು ಅಂತ ಸಿಕ್ತು. ನಾನು ಹೇಳಿದೆ ತ್ರಿಭುಜ ಬರ್ಕೋಬೇಕಾಗತ್ತೆ. ತ್ರಿಭುಜ ಬಿ ಅಂತ ಇದನ್ನು ಬರ್ಕೋತಾ ಇದ್ದೀನಿ. ಎ ಇದು ಬಿ ಅಂದರೆ ತೊಂಬತ್ತು ಡಿಗ್ರಿ, ಬಿ ಸಿ ಆಯಿತು. ಕಾಟ್ ಎ ಅಂತ ಕೊಟ್ಟಿರೋದ್ರಿಂದ ನಾನು ಈ ತ್ರಿಭುಜ ಇಲ್ಲಿ ಎನ ತಗೋತಾ ಇದ್ದೀನಿ. ಈ ತ್ರಿಭುಜದಲ್ಲಿ ಕೋನ ಎ, ನಾನು ಕೋನ ಎದು ನಾನು ಕನ್ಸಿಡರ್ ಮಾಡ್ತಾ ಇರೋದ್ರಿಂದ ಇದಕ್ಕೆ ವಿರುದ್ಧವಾಗಿರೋದು ಅಭಿಮುಖ ಬಾಹು, ಇದು ಪಾರ್ಶ್ವಬಾಹು, ಎ ಬಿ ಪಾರ್ಶ್ವಬಾಹು, ಎ ಸಿ ವಿಕರ್ಣ ಆಗುತ್ತೆ. ಈಗ ಕಾಟ್ ಅಂತ ಕೊಟ್ಟಿರೋದ್ರಿಂದ ನಮಗೆ ಪಾರ್ಶ್ವಬಾಹು ನಾಲ್ಕು, ಅಭಿಮುಖ ಬಾಹು ಮೂರು ಅಂತ ಆಗುತ್ತೆ. ಇವಾಗ ನಾವು ವಿಕರ್ಣ ಒಂದನ್ನು ಕಂಡುಹಿಡ್ಕೋಬೇಕಾಗತ್ತೆ. ವಿಕರ್ಣ ಕಂಡುಹಿಡ್ಕೊಳ್ಳೋದ್ರಿಂದ ನಮಗೆ ಎಲ್ಲ ಬಾಹುಗಳು ಸಿಗುತ್ತೆ. ಅದರಿಂದ A C square equal to A B square plus B C square ಅಂತ ಆಗುತ್ತೆ. A C square equal to A B square ಅಂದರೆ ಎ ಬಿ ಅಂತ ಹೇಳಿದ್ರೆ ನಮಗೆ ಇಲ್ಲಿ ನಾಲ್ಕು ಸ್ಕ್ವೇರ್, ಬಿ ಸಿ ಅಂತ ಅಂದರೆ ಮೂರು ಸ್ಕ್ವೇರ್ ಆಗುತ್ತೆ. ನಾಲ್ಕು ನಾಲ್ಕಲಿ ಅರವತ್ತು, ನಾಲ್ಕು ನಾಲ್ಕಲಿ ಹದಿನಾರು ಪ್ಲಸ್ ಮೂರು ಮೂರ್ಲಿ ಒಂಬತ್ತು ಅಂತ.
ನಾನು ತ್ರಿಕೋನಮಿತಿ ಪ್ರಸ್ತಾವನೆ ಪಾಠ ನಾನು ತ್ರಿಕೋನಮಿತಿ ಪ್ರಸ್ತಾವನೆ ಪಾಠದ ಎಂಟು ಪಾಯಿಂಟ್ ಒಂದು ಅಭ್ಯಾಸ ಎಂಟು ಪಾಯಿಂಟ್ ಒಂದನ್ನು ಡಿಸ್ಕಸ್ ಮಾಡಿದ್ದೆ.